ವಿಚರ್ ಪರವಾಗಿಲ್ಲ ಆಕ್ಟಿಂಗ್ ಪರವಾಗಿಲ್ಲ ಡ್ಯಾನ್ಸ್ ಪರವಾಗಿಲ್ಲ ಓಕೆ ಕ್ಲೈಮ್ಯಾಕ್ಸ್ ಎಲ್ಲ ಕ್ಲೈಮ್ಯಾಕ್ಸು ಅದೇನೋ ಒಂಥರ ಅರ್ಥನೇ ಆಗಲಿಲ್ಲ ಚೆನ್ನಾಗಿದೆಯಮ್ಮ ಪರವಾಗಿಲ್ಲ ಅವ್ನು ಆ್ಯಕ್ಟಿಂಗ್ ಪರವಾಗಿಲ್ಲ ಮತ್ತೆ ಅವ್ನು ಡ್ಯಾನ್ಸ್ ಪರವಾಗಿಲ್ಲ ಚೆನ್ನಾಗಿದೆ ನಮ್ಮ ಮುಂದನಾಲ್ಕು ವಿಚರ್ ಬರಬೇಕು ಅವರು ಸರ್ ಇದೇ ತಾನೇ ಕಾದಾಡಿ ಸಿನ್ಮಾವನ್ನು ನೋಡ್ಕೊಂಡು ಬಂದೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸರ್ ಆಕ್ಚುಲಿ ಸರ್ ಡೈರೆಕ್ಟ್ರು ಅವ್ರದ್ದೇ ಆದ ಇದು ಬೇರೆ ರೀತಿಯಲ್ಲಿ ತೆಗ್ದಿದ್ರು ಸರ್ ಬೇರೆ ಇದು ಸಿನಿಮಾ ಆಕ್ಚುಲಿ ನೀವು ಅರ್ಧ ಗಂಟೆ ಹೋಗಿ ಕುತ್ಕೋಬಿಟ್ರೆ ಅರ್ಧ ಗಂಟೆ ನಿಮಗೆ ಒಂದು ರೀತಿ ಸ್ಟೋರಿ ಹೋಗುತ್ತೆ ಅರ್ಧ ಆದಮೇಲೆ ಒಂಥರ ಸ್ಟೋರಿ ಹೋಗುತ್ತೆ ಸರ್ ನಿಜವಾಗ್ಲೂ ಸರ್ ಇದು ಸಿನಿಮಾ ಡೈರೆಕ್ಟ್ರು ಮೈಂಡು ಅವ್ರ ಮೈಂಡ್ ಸೆಟ್ ಇದೆಯಲ್ವ ಅದು ಬೇರೆ ಲೆವೆಲ್ ಸರ್ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಸರ್ ಇನ್ನೊಂದು ಅಂದರೆ ಕ್ಯಾಮ್ರಾ ವರ್ಕು ಕ್ಯಾಮ್ರಾ ವರ್ಕ್ ನಂಗೆ ತುಂಬ ಇಷ್ಟ ಆಯಿತು ಸರ್ ಆ್ಯಕ್ಚುಲಿ ಹಿಂಗೂ ಮಾಡ್ಬೋದಾ ಅಂತ ಅನಿಸುತ್ತೆ ಯಾಕೆಂದರೆ ಬೇರೆ ನನ್ನ ಸಿನಿಮಾಗಳನ್ನು ನೋಡ್ತಾ ಇರ್ತೀನಿ ಆದರೆ ಇದು ಒಂದು ತೆಲುಗು ತಮಿಳು ಇವೆಲ್ಲ ಸಿನಿಮಾದಲ್ಲಿ ಏನು ಹೈಲೈಟ್ ಇರುತ್ತೋ ಅದಕ್ಕಿಂತ ತುಂಬ ಚೆನ್ನಾಗಿ ತೆಗಿದ್ದಾರೆ ಸಿನಿಮಾ ಒಳ್ಳೆಯ ಹಿಂದಿಲೂ ಕೂಡ ರಿಲೀಸ್ ಮಾಡ್ಬೋದು ಸರ್ ಸಿನಿಮಾ ಸಿನ್ಮಾ ಆ್ಯಕ್ಚುಲಿ ಕನ್ನಡದಲ್ಲಿ ನಮ್ಮ ಶಶಿಕುಮಾರ್ ಅವರ ಮಗ ಆ್ಯಕ್ಟಿಂಗ್ ಮಾಡಿದ್ದಾರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅವರು ಆ್ಯಕ್ಚುಲಿ ಸರ್ ಆ ಅವ್ರ ಶಶಿಕುಮಾರ್ ಅವ್ರ ಮಗ ಆ್ಯಕ್ಟಿಂಗು ನಾನು ನಿಜವಾಗ್ಲು ಈ ರೀತಿ ಬರುತ್ತಾ ಅಂತ ಅನ್ಕೊಂಡಿದ್ದೆ ಆದರೆ ನಿಜವಾಗ್ಲು ಇದರಲ್ಲಿ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ತುಂಬಾ ಒಳ್ಳೆ ನಟನೆ ಮಾಡಿದ್ದಾರೆ ಸರ್ ನಿಜವಾಗ್ಲು ಸರ್ ಅಂದ್ರೆ ನೋಡಿ ಅವರು ಕಲ್ಕಿ ಆ ಒಂದು ಸಿನಿಮಾದ ಸಮಯದಲ್ಲಿ ಈ ಸಿನಿಮಾ ಬಂದಿದೆ ಆ್ಯಕ್ಚುಲಿ ಆಕ್ಟಿಂಗ್ ಇಲ್ಲಿ ತುಂಬ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇವ್ರಿಗೂ ಯಾರೇ ಬೇರೆ ಒಬ್ಬ ಡೈರೆಕ್ಟರ್ ಆಗಿರ್ಬೋದು ಪ್ರೊಡ್ಯೂಸರ್ ಆಗಿರ್ಬೋದು ಬೇರೆಯವ್ರು ಬಂದ್ರೆ ಆಕ್ಚುಲಿ ಆ ಲೆವೆಲ್ ಇವರು ಕೂಡ ಹೋಗ್ತಾರೆ ಸರ್ ಒಂದು ಕಲಪಿ ಸಿನಿಮಾ ಏನು ಇವಾಗ ಬಂದಿದೆ ಆ ರೀತಿ ಸಿನಿಮಾವನ್ನ ಇವರು ಸರ್ ಸಿನಿಮಾ ಚೆನ್ನಾಗಿದೆ ಆಕ್ಚುಲಿ ಇದೇನೋ ಲವ್ ಸ್ಟೋರಿ ಇದೆ ಆಮೇಲೆ ಏನೋ ಒಂದು ಫೈಟ್ ಅಂದ್ರೆ ಒಬ್ಬ ಲೇಡಿ ಯಾವ ರೀತಿ ಫೈಟ್ ಮಾಡ್ತಾಳೆ ತನ್ನ ಮುಂದೆ ಬರ್ತಕ್ಕಂಥವ್ರ ಮೇಲೆ ಈ ರೀತಿಯಾದ ಒಂದು ಒಳ್ಳೆ ಸಿನ್ಮಾ ಸರ್ ಅದು ನಾವು ಸುಮ್ಮನೆ ಹೇಳ್ಬಿಡಕ್ಕಾಗಲ್ಲ ಆ ಸಿನ್ಮಾವನ್ನ ನಾವು ಹೋಗಿ ಕೂತ್ಕೊಂಡು ಆ ಸಿನ್ಮಾವನ್ನು ನೋಡಿದ್ರೆ ನಿಜವಾಗೂ ಒಂದು ಅದ್ಭುತ ಅನಿಸುತ್ತೆ ಸರ್ ಸಿನ್ಮಾ ಆಮೇಲೆ ಸರ್ ಸಾಂಗ್ಗಳು ಸಾಂಗ್ಗಳಂತೂ ಸಖತ್ತಾಗಿದೆ ಅಂದ್ರೆ ಅದರಲ್ಲೂ ಅಷ್ಟೇ ಸರ್ ಸಾಂಗ್ಗಳು ಅಂದ್ರೆ ಒಳ್ಳೆ ಬಡ್ಜೆಟ್ಟು ಒಳ್ಳೆ ದುಡ್ಡನ್ನು ಖರ್ಚು ಮಾಡಿ ಒಂದು ಸಾಂಗ್ ಗಳನ್ನ ಈ ರೀತಿಯೂ ಸಾಂಗ್ ಗಳನ್ನ ಅಂತ ಅನ್ಸುತ್ತೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸರ್ ನನಗೆ ಇನ್ನೂ ನೋಡಬೇಕು ನೋಡ್ಬೇಕಿದೆ ಸಿನಿಮಾ ಇವಾಗ ಕಾದಾಡಿ ಮೂವಿ ನೋಡ್ಕೊಂಡ್ ಬಂದೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಕಾದಾಡಿ ಮೂವಿ ಹೆಂಗಿದೆಯಪ್ಪ ಅಂತಂದರೆ ನಿಜವಾಗ್ಲೂ ಸಕ್ಕತ್ತಾಗಿದೆ ಫೈಟಿಂಗ್ ಆಯಿತು ಆಮೇಲೆ ಹುಡುಗಿಯಲ್ಲಿ ಕ್ಯಾರೆಕ್ಟ್ರು ಬಂದುಬಿಟ್ಟು ಸಕ್ಕತ್ತಾಗಿ ಮಾಡಿದ್ದಾರೆ ಹೀರೋ ಅಲ್ಲಿನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಾದಾಡಿ ಮೂವಿ ಐದು ಭಾಷೆಯಲ್ಲೂ ಕೂಡ ರಿಲೀಸ್ ಆಗ್ತಾ ಇದೆ ಐದು ಭಾಷೆ ಜನರು ಕೂಡ ಎಲ್ಲರೂ ಹೋಗಿ ಥೇಟ್ರಿಗೆ ಹೋಗಿ ಮೂವಿನ ನೋಡಿ ತುಂಬ ಚೆನ್ನಾಗಿದೆ ಶಶಿಕುಮಾರ್ ಅವ್ರ ಮಗ ಆ್ಯಕ್ಟ್ ಮಾಡಿದ್ದಾರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಇವಾಗ ತಾನೆ ಕಾದಾಡಿ ಅಂತ ಒಂದು ಮೂವಿ ನೋಡ್ಕೊಬಂದೆ ತುಂಬ ಅದ್ಭುತವಾದ ಮೂವಿ ಕನ್ನಡದಲ್ಲಿ ಈ ಥರ ಒಂದು ಮೂವಿ ಬರ್ತಿದೆ ಅಂದರೆ ಎಲ್ಲರೂ ಸಹ ಥಿಯೇಟ್ರಿಗೆ ಬಂದು ಈ ಮೂವಿನೇ ನೋಡಬೇಕು ಮತ್ತು ಈ ಮೂವೀಲಿ ನಂಗೆ ತುಂಬ ಇಷ್ಟ ಆಗಿದೆ ಏನು ಅಂತಂದರೆ ಶಶಿಕುಮಾರ್ ಮಗ ಅವರು ಆ್ಯಕ್ಟಿಂಗು ಶಶಿಕುಮಾರ್ ಸರ್ ಮಗ ಅವರು ಮೂರನೇ ಸಿನಿಮಾದಲ್ಲೇ ಪ್ಯಾನ್ ಇಂಡಿಯಾ ಹೀರೋ ಆಗಿ ಏನು ಹೊರಹೊಮ್ಮಿದ್ದಾರೆ ಎಲ್ಲರೂ ಸಹ ಬಂದು ಮೂವಿನ ನೋಡಿ ಮತ್ತು ಈ ಈ ಕಾದಾಡಿ ಮೂವಿ ಐದು ಭಾಷೆಗಳಲ್ಲಿ ಬಂದಿದೆ ಎಲ್ಲರೂ ಸಹ ಐದು ಭಾಷೆಗಳ ಏನು ಅಭಿಮಾನಿಗಳು ಸಹ ಐದು ಭಾಷೆಯಲ್ಲೂ ಮೂವಿ ನೋಡಿ ಮೂವಿಗೆ ಅಭಿನಂದನೆ ಕಾಣ್ಕೊಳ್ಳಿ ಥ್ಯಾಂಕ್ ಯು टू टेल द क्रौड इज लेस अँड आय वाट यू गेट टू स्प्रेड द वर्ड दॅट इफ यू लाईक द फिल्म स्प्रेड द वर्ड अँड आय एम शुअर युल एन्जॉय द फिल्म वेरी मच अँड सुप्रीम हिरो ससकुमार सम इज द हिरो ऑफ दिस फिल्म वाॉच द फिल्म इन नियरेस्ट थिएटर थँक्यू